ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಇದು, ಪಾರ್ಟ್ 3 ವ್ಲಾಗು. ಸೊ ಎಲ್ಲರೂ ನಾನು, ತಂಗಿ ಆ್ಯಂಡ್ ಚಿನ್ನಿ, ನಮ್ಮ ತಮ್ಮಂದಿರು, ಮೈದ್ನ, ಸೊ ಎಲ್ಲರೂ ಹೊರಗೆ ಹೋಗಿದ್ವಿ. ಎಲ್ಲಿಗೆ ಹೋಗಿದ್ವಿ ಏನಂತಂದು ನಿನ್ನೆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡೀನಿ, ನೋಡಿಲ್ಲ ಅಂತಂದ್ರೆ ನೋಡ್ರಿ. ಸೊ ಅಲ್ಲಿಂದ ಬಂದು ಈಗ ನೋಡ್ರಿ ಎಲ್ಲರೂ ಮಾತಾಡ್ಕೊಂತ ಕುಂತೀವಿ. ತಮ್ಮರು ಅವರೆಲ್ಲ ಹೊಲಕ್ಕೆ ಹೋದರು. ಸೊ ಮೈದ್ನ ಅವರು ಫುಲ್ ಫ್ಯಾನ್ ಹಚ್ಕೊಂಡು ನಿದ್ದೆ ಮಾಡಕ್ಕಂತಾರ. ಸೊ ತಂಗಿನೂ ಮಲ್ಕೊಂಡ ನೋಡ್ರಿ, ಫುಲ್ಲು ಬಿಸ್ಲಾಗ ಹೋಗಿ ಬಂದು ಟಯರ್ಡ್ ಆಗಿವಿ ಅಂತಂದು. ಚಿನ್ನಿ ಫುಲ್ ಜೋರು ಆಟ ಆಡಕ್ಕಂತಾಳ, ಕಿರಿಕಿರಿ ಮಾಡಕತ್ತಾಳ. ಆಕಿನ ಕರ್ಕೊಂಡೀನಿ. ಅವ್ವ ಅದು ಏನೋ ಸ್ಟೋರಿ ಹೇಳಕ್ಕಂತಾಳ, ನಾನು ಸಣ್ಣಕ್ಕಿದ್ದಾಗಿಂದು ಸ್ಟೋರಿ. ಅಂದ್ರೆ ನಾವೆಲ್ಲರೂ ಹೊರಗೆ ಹೋಗಿದ್ವಲ್ಲ, ಹೊರಗೆ ಹೋದಲ್ಲಿ ಹೋಟೆಲ್ ಒಳಗೆ ಒಬ್ರು ಅಪರಿಚಿತ ಅಜ್ಜಿ ಒಬ್ರು ಚಿನ್ನಿನ ಕರೆದ್ರು. ಸೊ ಕರೆದ ಕೂಡ್ಲೇನ ಚಿನ್ನಿ ಹೋಗ್ಬಿಟ್ಲು. ಸೊ ಅದನ್ನ ಹೇಳುವಾಗ ನಮ್ಮ ಅವ್ಗ ನಾ ಸಣ್ಣಕ್ಕಿದ್ದಾಗಿನ 5 ತಿಂಗಳದಕ್ಕಿನ ಇದ್ನಿ ಅಂತ. ಸೊ ಅವಾಗಿಂದ ನೆನಪಾಗಿ ಹೇಳಕ್ಕಂತಾಳ. ಸೊ ಏನಂತಂದು ವ್ಲಾಗ್ನಾಗ ಅವ್ವನ ಹೇಳ್ಯಾಳ ನೋಡ್ರಿ, ಕೇಳ್ರಿ, ಎಲ್ಲೂ ಸ್ಕಿಪ್ ಮಾಡಿಬಿಡ್ರಿ, ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗ್ರಿ.
ಒಂದು ಆಕಳ, ಒಂದು ಆಡು ಎತ್ತ ನಂಗೆ ಈಕಿ ಬಗಲಾಗ ಎತ್ಕೊಂಡು ಹಿಂಗೆ
ಎಷ್ಟ್ರಾಗ ಬಂದೀನಿ?
ಐದ್ರಾಗ ಬಂದೀನಿ.
ಮತ್ತೆ ಐದ್ರಾಗ ಬಂದೆ.
ಐದ್ರಾಗ ಹೋಗೀನಿ. ಎತ್ಕೊಂಡು ಮೇಯ್ಸಕತ್ತೀನ ಹೊಲ ಬದಿನಾಗ, ನಮ್ಮ ಹೊಲ ಬದಿನಾಗ ಮಾತ್ರ ಬಸವ ಹೊಲ ಬೋರ್ ಐತಲ್ಲ, ಬೋರ್ ಹಚ್ಚಕತ್ತಾರ. ನಮ್ಮ ಹೊಲ ಗಾಡಿ ನಿಂತಿದ್ವ. ಗಾಡಿ ನಿಂತ್ರ ಏ ಚಿನ್ನಿ ಮಾಡಿದ್ರ ಅವ್ರು. ಹೋಗಿ ಅವ್ರ ಬಗಲ ಕುಂತಾಕ ಒಟ್ಟು ಹಾಳು ಬರಬಲ್ಲ ಅಂತೇನೆ.
ನಾನು
ನೀನ.
ಎಷ್ಟ್ರಾಗ? ಐದ್ರಾಗ ಕರ್ದ ಕಡೆ ಹಾಕಿದ್ನೆ.
ನಾವು ಪಾಪಣ್ಣ ಅಂತಾರ ಅವರು.
ಮತ್ತೆ ಹೆಂಗ್ ಮಾಡಿದಿ?
ನಮ್ಮ ಭಾಷೆ ಅವ್ರಿಗೆ ಬರುದಿಲ್ಲ ಆಟ, ಪಾಪಣ್ಣ ಒಯ್ತೀವಿ ಅಂದ್ರು ಅವರು.
ಅದು ನಮ್ಮ ಅವ್ವ ನಾವ್ ಐದ ಮಂದಿ ಇರ್ತಿದ್ವಿ. ನಾವ್ ಒಬ್ಬಾಕಿ ಇದು ಹಾಕಿದ್ದೆ, ನಾ ಬೇಷಕ್ಕಿತ್ತಂತೀನ.
ಬರೀ
ನೋಡ್ ಚಿನ್ನಿ, ನಾ ಏನೋ ಹೋಗ್ಬಿಟ್ಟಿದ್ದೆ ಅಂತ ಕರೆದ ಗಟ್ಟೆನ ಸಣ್ಣಕ್ಕಿದ್ದಾಗ ಚಿನ್ನಿ. ಇವತ್ತು ಈಕಿನೂ ಹೋಗಿದ್ಲಲ್ಲೇ, ಅಲ್ಲೇ ಹೋಟೆಲ್ದಾಗ. ಅಲ್ಲಿ ಒಬ್ಬ ಅರ್ಜಿ ಕರೆದ್ಲು, ಹೋಗಿ ಗಪ್ನ ಇರ್ಬೇಕು ಆಕಿನ ಕಡೆ. ಹಾ? ಇಲ್ಲಿ ಯಾರು ಯಾರ ಮನೆಗೆ ಬಂದಲ್ಲಿ ಮಾರಿ ಮಾರಿ ನೋಡಿ ಹೇಳ್ತಾಳಿಲ್ಲ, ಅಲ್ಲಿ ನೋಡ್ರಿ ಒಟ್ಟ ಆಳ ಒಳ್ಳು ಗಪ್ಪ ಅವ್ರ ತಾಕ್ ಹೋಗಿ. ಹಾ, ಮನೆನವ್ರ ತಾಕ್ ಬಂದ್ರ ಅವತಾಳ. ಒಬ್ಬ ಅಜ್ಜಿ ಕರೆದ್ರು ಹೋದ್ಲು. ಐ ಹಾಣೆ ಇಲ್ಲ ನೋಡಿ ನೀನು ಬಿದ್ಲಂದ್ರ ಉಳ್ಕೊಂಡ್ ಉಳ್ತಾಳ ನೋಡು. ಅಯ್ಯ ಸಣ್ಣ ಸಣ್ಣ ಅದ, ಬರಬರ ಹತ್ತಿಲ್ಲ ಇವನ್ನ.
ಅಲ್ಲಿಗೆ ಹೋಗ್ಕಾಳೆ.
ಬಂದೆ ಚಿನ್ನಿ.
ಇದು ಅಲ್ಲಿಗೆ ಅದು ಗಾಡಿ. ಬಾ ಬಾ ಬಾ.
ಅಜ್ಜಿಯರ್ ಮಾತಾಡಿಸ್ತೀನಿ ಚಿನ್ನಿ. ಹಾಂ, ಫೋನ್ ಬಂತು. ಹಾಂ, ಅಂತೂ ಇಂತೂ ಸೋಫಾ ಹತ್ತ ಕಲ್ತ ಅನ್ವಿತ, ಮನ್ವಿತ, ಚಿನ್ನಿ. ಫೈನಲಿ ನಮ್ಮ ಚಿನ್ನಿ ನೋಡ್ರಿ ಸೋಫಾ ಹತ್ತ ಕಲ್ತಾಳ. ತಾನಾಗಿ ತಾನ ಸೋಫಾ ಹತ್ತಕ್ಕಂತದ್ದು ಗುಂಡವ. ಇವತ್ತ ಮೆಟ್ಲ ಹತ್ತುದಾತು, ಈಗ ಅದು ಸೋಫಾ ಹತ್ತಕ್ಕಂತಾಳ. ಹುಬ್ಬು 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 ಹುಬ್ಬ ಹುಬ್ಬ ಹುಬ್ಬ.
ಯಾವಾಗ? ಮೊನ್ನೆ ನೋಡೀನಿ, ಅಂಗಡಿ ನೋಡಿದಲ್ಲ ಮತ್ತ. ಹೆಂಗ? ಓಯ್, ನಿಮ್ಮ ಮಮ್ಮಿ ತಾಲೆ ಚಪ್ಪಲಿ ಬಡಿರಿ ನೋಡಲ್ಲಿ.
ಅಲ್ಲಿ ಹೋಗತ್ತಾವಳು.
ಎಲ್ಲ ತೆಗಿವೆ, ಫ್ಯಾನ್ ಆಫ್ ಮಾಡು, ಫ್ಯಾನ್ ಆಫ್ ಮಾಡು.
ಹೆಂಗೈತೆ ಕಾಸ್ನಿ?
ಹೆಂಗೈತ್ ಮಮ್ಮಿ ಅಡ್ಗಿ ಮನಿ?
ಕ್ಲೀನ್ ಮಾಡಿ ಹೇಳಿ.
ಇಲ್ಲಿ ನೋಡ್ರಿ.
ಇಲ್ಲೇ ಇರ್ತಾ ಅಂತ ಇಲ್ಲೇ ಇರ್ಲಕ್ಕಿ ತಲ್ಪುರ ಉಂಟ.
ನಾನ ಮಾರ್ಚ್ ಒಳಗಟ್ಟ ಏಪ್ರಿಲ್ ಬಂದ ಬಿಡ್ತಾನೆ ನಾನು. ಸರ್ ಕಡೆ ಹೋಗೋಗ.
ತಿಂಗಳಿಗೆ ಬರಬೇಕಾ ನೀವು ಬಸವ ಜಯಂತಿಗೆ? ಬಸವ ಜಯಂತಿಗೆ ಯಾಕ?
ನಾನು ಬಟ್ ಚುಚ್ಚುತ್ತೈತೆ ಅವ ಅಜ್ಜಿ. ನಾನು ಬಟ್ ಹಚ್ಬೇಕು, ನಂಗೆ ಗೊತ್ತಿಲ್ಲ.
ಮೂಗಟ.
Ring ring.
Ring ಬೇಡ, ರಿಂಗ್ ಚುಚ್ಚಿಸ್ಕೊಂಡ್ ಇಬ್ರು ಹಡಿಪಲಾಗಿ ನಾವು.
ಅದೇ ಮತ್ತೆ.
ಡೈರೆಕ್ಟ್ ಇದನ್ನ ಚುಚ್ಚಿಸ್ಕೊಂಡಿನಿ, ಆಕಿನೂ ಡೈರೆಕ್ಟ್ ಅದನ್ನ ಚುಚ್ಚಿಸ್ಕೊಂಡ ಗೊತ್ತಲ್ಲ ಅದು ಚುಚ್ಚಿಸ್ಕೊಂಡ. ಬೇಡ.
ಹುತ್ತು ಬೆಳಿತಂದ್ರೆ ಏನ್ ಮಾಡೋದು ಮೊಬೈಲ್?
ಯಾವಾಗಲೂ ಹಚ್ಕೋಬೇಕ, ಈಗ ಚುಚ್ಚಿಸ್ಬೇಕ. ಚುಚ್ಚಿಸಿದ್ರ ಈಗ ಹೂವು ಚಲೋದನ್ನ ನೋಡಿ ಚುಚ್ಚಿಸ್ರಿ. ಈಗ ಇನ್ನ 3 ತಿಂಗಳಲ್ಲ.
ಈಗಿನ 12 ಆಗೈತೆ ಆಕಿಗೆ. ಮೇದಾಗ 3 ಆಗಸ್ಟ್.
ಏನಾರ ಮಾಡ್ಯವ ಅವನು ಚುಚ್ಚಿಸ್ಬೇಕಿಲ್ಲ.
ಎಸ್, ಈಗ ನೋಡ್ರಿ, ನಿನ್ನೆ ಬದಾಮಿಗೆ ಹೋದಾಗ ಮೆಂತ್ಯ ಸೊಪ್ಪು ತೊಗೊಂಬಂದಿದ್ವಿ. ಸೊ ಅದನ್ನು ಹಂಗೆ ಇಟ್ಟಿದ್ವಿ, ಸೋಸೆ ಇರಲಿಲ್ಲ. ಅವ್ವ ಈಗ ನೋಡ್ರಿ ಸೋಸಕ್ಕಂತಾಳ. ಬ್ಯಾಡ ಅಂದ್ರು ಕೇಳಂಗಿಲ್ಲ. ಮಕ್ಕೊಂಡು ರೆಸ್ಟ್ ಮಾಡ ಅಂತಂದ್ರೆ ಎಟ್ಟಂತ ಮಕ್ಕೊಲಿ, ಎಟ್ಟಂತ ಇದು ರೆಸ್ಟ್ ಮಾಡಲಿ ಅಂತಂದು ಕುಂತಲ್ಲಿ ಹಿಂಗೇನಾದ್ರು ಸಣ್ಣ ಪುಟ್ಟ ಮಾಡು ಅಂತವು ಮಾಡ್ತೀನಿ ಅಂತಾವ ನೋಡ್ರಿ. ಹೇಳೋದು ಕೇಳೋದನ ಇಲ್ಲ. ಅಂದ್ರೆ ಮನುಷ್ಯ ಏನಾಗ್ತೈತಿ ಅಂತಂದ್ರೆ ಯಾವಾಗ್ಲೂ ಆ್ಯಕ್ಟಿವ್ ಆಗಿ ಓಡಾಡ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಇದ್ದಾವ. ಸೊ ಈಗ ಒಮ್ಮಿದ್ದೊಮ್ಮಿಗೆ ಒಂದು ಕಡೆ ಕುಂದ್ರದು ಮಕ್ಕೊಳೋದು ಅಂತಂದ್ರೆ ಏನೋ ಒಂಥರ ಕೈ ಕಾಲು ಕಟ್ಟಿ ಹೋಗದಂಗೆ ಆಗ್ಬಿಡ್ತೈತಿ ನೋಡ್ರಿ ಅವ್ರಿಗೆ. ಸೊ ಏನಾರ ಒಂದು ಕೆಲಸ ಮಾಡ್ದಾಗನ ಸಮಾಧಾನ. ಸೊ ಹಂಗೆ ಒಟ್ಟು ಸುಮ್ ಕುಂದ್ರ ಅವಳು ಏನಾರ ಮಾಡಾಕನ ಬರ್ತಾಳೆ ಬರ್ರಿ. ಅಂಥ ತ್ರಾಸ ಒಳಗೂ ನಾವೆಲ್ಲ ಅದೀವಿ ಇರೋ ಮಟ್ಟ ನಮ್ಗೆ ಹೆಂಗೆ ಬರ್ತೈತೆ ಹಂಗೆ ನಾವು ಬಂದಂಗೆ ಮಾಡ್ತೀವಿ, ನೀ ತಲೆ ಕೆಡಿಸ್ಕೋಬೇಡ ಅಂತಂದ್ರು ಕೇಳಂಗಿಲ್ಲ ನೋಡ್ರಿ. ಅದೇ ಈಗ ನಾ ಹೇಳಿದ್ದನ್ನ ಯಾರೋ ಒಂದಿಬ್ರು ಬಂದು ಈಗ ಅವ್ನ ಮಾತಾಡ್ಸಕ್ಕದು ಬರ್ತಾರಲ್ಲ, ಅವ್ರು ಬಂದು ಹೇಳಿದ್ರಂದ್ರೆ ಅವಾಗ ಕೇಳ್ತಾಳ. ಅದ ಒಬ್ರು ಹೇಳೋದ್ಕಿಂತ ಒಂದಿಬ್ರು ಮೂವರು ಹೇಳಿದ್ರೆ ಲೇಸ್ ಅಂತಾರಲ್ಲ ಫ್ರೆಂಡ್ಸ್. ಸೊ ಅದು ಸುಳ್ಳಲ್ಲ ನೋಡ್ರಿ. ಕಾಲ್ ನೋಡವ ಎಲ್ಲಿ ಕೊಟ್ಟ ನೀವು ನೋಡ, ಕುಂತಿರೋದೆಲ್ಲಿ ಕಂಬಕ್ಕ ಅಲ್ಲಿದ್ದ ಇಲ್ಲಿಗೆ ಇಷ್ಟು ದೊಡ್ಡ ಕಾಲದ ಇವನು. ಚಿನಿ ಆಡಕತ್ತೀರಿ ಪಪ್ಪನ್ ಜೋಡಿ ಆಡ್ರಿ. ಏನ್ ತಾತ? ಪಾ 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 ಪಾ.
ಏನಿಲ್ಲ, ಇವ್ರು ಬಡಿತಾರ ಏನಿಲ್ಲ, ಕೈ ನೋಡ್ತಾಳ, ಬಾಯಿ ನೋಡ್ತಾಳ.
ತಾ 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 ತಾ.
ಆ ಚಿಕ್ಕಮ್ಮ ದನಿ.
ಎಲ್ಲ ಇಬ್ರು ಏಕ ಕರಿತಿರಲ್ಲ ಮ್ಯಾಗ ಮ್ಯಾಗ.
ಬೈ.
ಎಸ್, ಈಗ ನೋಡ್ರಿ ಮೊಳಕೆ ಕಾಳಿನ ಪಲ್ಯ ಮಾಡ್ಬೇಕೀಗ. ಸೊ ತಂಗಿಗೆ ಮೊಳಕೆ ಕಾಳು ಹಂಚನಾಗ ಹಾಕಿ ಹುರಿದು ಕೊಡಾಕಂತಾಳ. ಆ್ಯಂಡ್ ಅವನ್ ಮಾತಾಡ್ಸಕ್ಕೆ ಅಂಥೇಳಿ ಮಂದಿನೂ ಬಂದಾರ, ಈಗ ಬಂದು ಮಾತಾಡಕಂತಾರ. ಸೊ ನಾನು ರೊಟ್ಟಿ ಮಾಡಕ್ಕಂತಿದ್ದೆ, ಇಲ್ಲ ನಾನಾ ರೊಟ್ಟಿ ಮಾಡ್ತೀನಿ ಅಕ್ಕ, ನೀನ ಪಲ್ಯ ಸಾರು ಮಾಡಂತ ಅಂದ್ಲು ತಂಗಿ. ಸೊ ಅವರಿಬ್ರು ಈಗ ರೊಟ್ಟಿ ಮಾಡಕ್ಕಂತಾರ, ನಾ ಈಗ ಪಲ್ಯ ಸಾರು ಮಾಡ್ಬೇಕು ನೋಡ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಪಲ್ಯ ಮಾಡಬೇಕು, ಮೊಳಕೆ ಕಾಳಿನ ಪಲ್ಯ. ಮೊಳಕೆ ಕಾಳಿನ ಪಲ್ಯ ಮಾಡಕ್ಕೆ ಹಂಚನಾಗ ಹಾಕಿ ಹುರ್ಕೊಂಡೈತಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ. ಆ್ಯಂಡ್ ಅದಕ್ಕೆ ಈಗ ಒಗ್ಗರಣೆಗೆ ಉಳ್ಳಾಗಡ್ಡಿ, ಟಮಟಿಯನ್ನು ಎಲ್ಲ ಕಟ್ ಮಾಡ್ಕೊಂಡೈತಿ, ಕೊತ್ತಂಬರಿ ಸೊಪ್ಪು. ಸೊ ಇಲ್ಲಿ ಅವನ್ನ ಮಾತಾಡ್ಸಕ್ಕೆ ಬಂದಾರ, ಸೊ ಅವ್ರಿಗೆ ಇಲ್ಲಿ ಚಾಯ್ ಇಟ್ಟೈತಿ. ನೀವು ನೋಡ್ರಿ, ಒಗ್ಗರಣೆ ಕೊಡಕ್ಕಂತೇನೆ.
ಸೊ ನೋಡಿ ಫ್ರೆಂಡ್ಸ್, ಈಗ ಮೊಳಕೆ ಕಾಳು ಪಲ್ಯ ಮಾಡಿದ್ದಾಯ್ತು. ರೊಟ್ಟಿ ನೋಡಿಲ್ಲಿ ಶಕ್ಕಿಟ್ಟೈತಿ. ಹಾಕದನ ಹಾಕದನಕೇನ್ ರೊಟ್ಟಿ. ಏನ್ ಮಾಡ್ಬೇಕು ಯವ್ವ ಸಾರು ಮತ್ತೆ ಹೇಳ್ರಿ. ಏನ್ ಮಾಡ್ತೀರ ನೋಡಂದ್ರೆ ಪಲ್ಯ ಆತು. ಕೊಬ್ಬರಿ ಸಾರ. ಈಗ ರೊಟ್ಟಿ ಜೋಡಿ ಪಲ್ಯ ಅಂಕರ ಮಾಡಿದ್ದಾಯ್ತು. ಇನ್ನು ನೆಕ್ಸ್ಟ್ ಸಾರು ಏನಪ್ಪ ಮಾಡೋದು ಅಂಥೇಳಿ ವಿಚಾರ ಮಾಡಿ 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 ಸಾಕಾತ ನೋಡ್ರಿ. ಸೊ ಫೈನಲಿ ಟಮಾಟಿ ಸಾರು ಮಾಡಿದ್ರತ್ತು ಅಂತಂದು. ಹೆಂಗಿದ್ರು ಹೊಲಾಗಿದ್ದ ತಂಗಿ ಸಣ್ಣ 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 ಜವಾರಿ ಟಮಾಟಿನ ಹರ್ಕೊಂಬಂದಿದ್ಲು. ಸೊ ಚಲೋ ಆಕ್ಕತಿ ಟಮಾಟ ಹಣ್ಣಲ್ಲಿ ಸಾರು ಮಾಡಿದ್ರ ಅಂತಂದು. ಸೊ ಅದನ್ನು ಮಾಡಿರತ್ತು ಅಂತಂದು ಟಮಾಟಿ ಸಾರು ಮಾಡಾಕಂತೀನಿ. ಸೊ ಒಬ್ಬೊಬ್ರಿಗೆ ಟಮಾಟಿ ಸಾರು ಸೇರ್ತೈತಿ, ಒಬ್ರಿಗೆ ಸೇರಂಗಿಲ್ಲ. ಸೊ ನನಗಂತೂ ಫೇವ್ರೇಟ್ ನೋಡ್ರಿ, ನನಗೆ ನನ್ನ ಮಕ್ಕಳಿಗೆ ಅಂತಂದ್ರೆ ಟಮಾಟಿ ಸಾರು ಮಾಡಿದ್ದಿನ ಎರಡು ಹೊಟ್ಟೆ. ಸೊ ಇನ್ನೂ ಒಂದು ಚಮಚೆ ಅನ್ನ ಸ್ವಲ್ಪ ಇನ್ನೂ ಜಾಸ್ತಿನೇ ಉಣ್ತೀವಿ ಅಂತಂದು ಹೇಳ್ಬೋದು ಆ ದಿನ. ಸೊ ಅಷ್ಟು ಫೇವ್ರೇಟು. ಸೊ ನೀವು ನೋಡ್ತಿರೋಂಥ ವ್ಯೂವರ್ಸು ಯಾರಿಗೆಲ್ಲ ಟೊಮೊಟೊ ಸಾಂಬಾರು ಅಂತಂದ್ರೆ ಇಷ್ಟ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಟಮಾಟೆ ಸಾಂಬಾರು ತಿಂತಾರಿಲ್ಲ ಶಾಂತವ? ಶಾಂತವ, ಟಮಾಟಿ ಸಾರು ಮಾಡೀನಿ, ಟಮಾಟಿ ಸಾರು ಮಾಡೀನಿ, ತಿಂತಾರ? ಆತ್ ನೋಡು, ಪಲ್ಯನ ಆತ್, ಸಾರುನ ಆತ್.
ಮತ್ತೆ ಯಾರು ಜಿಗಿ?
ನೋಡ್ರಿ, ರೊಟ್ಟಿ ಬರವಲ್ವ ಅಂತ ಹಿಟ್ಟು ಅಳಕಾಗಿದೆ ಅಂತ.
ಆಗತ್ತೆ.
ಆಗತ್ತಗ ಹತ್ಕೋ ಅಂತ ಮಾಡಕತ್ತಾರ. ಅಲ್ಲ, ನೀ ಆಗಲ್ಲ ಏನಂತ ಸುಮಿತ್ರ, ನೀನು ಅದು ಇನ್ನೂ ಸಾರ ಪಲ್ಯ ಮಾಡ್ರ ಆಗಿರಂಗಿಲ್ಲ, ನನ್ನ ರೊಟ್ಟಿ ಆಗಿರ್ತದ ಅಂದಿ.
ನಮ್ಗೆ ಈಗ ಮಾಡಕ್ ಮನಸ್ಸ ಬರಲ್ಲ.
ನೆಕ್ಸ್ಟ್ ಈಗ ನೋಡ್ರಿ, ಅವ್ವ ಸೋಸಕ್ಕಂತಿದ್ಲು ಮೆಂತ್ಯ ಸೊಪ್ಪು. ಸೊ ಸೋಸು ಮುಂತಾಗನ ಒಂದು ಇಬ್ರು ಮೂವರು ಬಂದಿದ್ರು ಮಾತಾಡ್ಸಕ್ಕೆ ಅವನ್ನ. ಸೊ ಏನಿಲ್ರಿ, ನಾನು ಯಾರೋ ಒಬ್ರು ಹಿಂಗೆ ಒಬ್ರಿಗಿಂತ ಒಂದಿಬ್ರು ಮೂವರು ಹೇಳ್ದಾಗ ಆ ಕೇಳ್ತಾಳ ನಮ್ಮವ್ವ. ಸೊ ಮತ್ತೀಗ ನೆಕ್ಸ್ಟ್ ಮೆಂತ್ಯ ಸೊಪ್ಪು ನಾನು, ನಮ್ಮಪ್ಪ, ನಮ್ಮ ತಮ್ಮ ಮತ್ತು ಮೂರು ಮಂದಿ ಸೊಸಕಂತ ನೋಡ್ರಿ. ಊಟದ ಜೋಡಿ ರೊಟ್ಟಿ ಜೋಡಿ ತಿನ್ನಕ ಚಲೋ ಆಗ್ತೈತಿ ಅಂಥೇಳಿ. ಚಿನ್ನಿ, ಚಿನ್ನಿ, ಬಾ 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 ಬಾ. ಅವ್ವ ಬರ್ತೈತಿ, ಇದು ಗುಂಡಿ ಬರ್ತೈತಿ. ಬರ್ರಿ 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 ಬರ್ರಿ.
ಅಪ್ಪ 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 ಅಪ್ಪ.
ಆಮೇಲೆ ನಾ ಈ ಜುಟ್ಟ ಹೆಂಗ?
ಚಂದಾಗಿ ನಿಮ್ ಜುಟ್ಟ.
ಇಲ್ಲಿ ಬಂದ ತಳ್ಳಾಗೆಲ್ಲ.
ಅಜ್ಜಿ ಬಚಾನ. ಹ್ಞೂ, ತಳಗಾಗ್ಯಾ. ಹೆಂಗ ಹೋಗ್ಕಾಳು ಇಬ್ಬರನ್ನ? ಆ ಆಕೆ ನಾನು ನಿಮ್ಮ ಜೀವದ ಮಮ್ಮಿ, ಜೀವದ ಚಿಕ್ಕಮ್ಮಕ್ಕಿ. ಚಿಕ್ಕಮ್ಮನೂ ಬೇಕು, ತನ್ನ ಮಮ್ಮಿನೂ ಬೇಕು. ಹಾಂ. ಎಲ್ಲಿಟ್ಟು ಹೋಗು, ಅಜ್ಜಿ ಗುಳಿಗೆ ಕೊಟ್ಟು ಹೋಗು.
ಅತ್ತ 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 ಅತ್ತೆ ಅತ್ತೆ ಅತ್ತಿ ಅತ್ತಿ ಏನು ಚಿನ್ನಿ ಅತ್ತಿ.
ಹೆಂಗ್ ಬಿಡಿತಾವ ನೋಡಕ್ಕೆ ನಿನಗೆ? ನೀ ಹೆಂಗದೆ ಮಾಡ್ದಾಗಿಲ್ಲ ಎತ್ ಬಿಡಿತಾವ.
ಹಿಂಗೆಲ್ಲ ಮಾಡ್ತಾಳ, ಅದಕ್ಕೆ ಆಕಿಗೆ ಈ ಚಿಕ್ಕಮ್ಮ ಇಷ್ಟ.
Claps ಹಾಕ್ ಚಿನ್ನಿ.
ಈ ಚಿಕ್ಕಮ್ಮ ಇಷ್ಟ ಹಂಗೆ.
ನೋಡಕ್ಕೆ.
ನನಗೆ ಈಕಿ ಬೇಕುವಾ, ನನಗೆ ಯಾರಿಗೂ ಕೊಡಕ್ಕಿಲ್ಲ ನಮ್ಗೊಂದು.
ಸಣ್ಣಕ್ಕಿದ್ದಾಗ ಅಟ್ಟದ.
ಇಲ್ಲ, ದೊಡ್ಡಕ್ಕಾದ್ರೂ ಬೇಕು ನನಗೆ.
ಅಕ್ಕಿ ದೊಡ್ಡಕ್ಕೆಗಿಂದ ಈ ಅನ್ವಿತ ಗೊತ್ತ ಹಠ ಮಾಡಿಲ್ಲ, ನೀನು ಹಾಕೊಂಡ್ ಬಡಿತಿ.
ನೀನೇ ನಾಯಕಿ ದೊಡ್ಡಕ್ಕೆ ಅಲ್ಲಾದ್ರೂ ಇದಾಕೊಂದು ಮಿತಿ ಈಕಿದ. ಎಲ್ಲಿತ್ತಿದು? ಎಲ್ಲಿತ್ತಿದು? ಅವು, ಅಯ್ಯಯ್ಯ. ಅತ್ತ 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 ಅತ್ತ. ಒಂದ್ ಚಪ್ಪಲಿ ಬಿಡಿ, ಒಂದ್ ಚಪ್ಪಲಿ ಬಿಡಿ.
ಕ್ಲಾಪ್ಸ್ ಹಾಕ್ ಚಿನ್ನಿ, ಕ್ಲಾಪ್ಸ್ ಹಾಕ್.
ಕ್ಲ್ಯಾಪ್ ಸಾಕು, ಹಿಂಗೆ ಮಾಡು. ಕ್ಲ್ಯಾಪ್ ಸಾಕ್ತಾ ನೋಡಿಲ್ಲಿ.
ಕ್ಲಾಪ್ಸ್ ಹಾಕ್.
ಕ್ಲ್ಯಾಪ್ ಸಾಕು, ಕ್ಲ್ಯಾಪ್ ಸಾಕು. ನೋಡ, ಕ್ಲ್ಯಾಪ್ ಸಾಕ್ತಾ ನೋಡಲ್ಲಿ, ನೋಡಲ್ಲಿ.
ಚಿನ್ನಿ.
ಕ್ಲ್ಯಾಪ್.
ಕ್ಲಾಪ್ಸ್ ಹಾಕವ.
ಕ್ಲ್ಯಾಪ್ ಸಾಕು, ಕ್ಲ್ಯಾಪ್ ಸಾಕ ಚಿನ್ನಿ.
ನೋಡ್ಲಿ ಆಗ್ಲಿ ಬೋನ್ಗಿ.
ಅವ್ವಾ. ಆಯ್ತು. ನೀನ ಅತ್ತ ಅತ್ತ ಅತ್ತ. ಹೋಗತ್ತಿಗೆ ಹೋಗ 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 ಹೋಗ.
ಆಕಿನ್ ಬಡಿತಾಳ ಅಕ್ಕಿ.
ಬಡಿ ನಿಮ್ಮ ಚಿಕ್ಕಮ್ಮನ ಬಡಿ. ಹೇಗೆ ಹೋಗ್ರಿ ನಿಮ್ಮವ್ರು ಬಿಟ್ಟೆ, ಹೋಗ್ರಿ ನಿಮ್ಮವ್ರು ಬಿಟ್ಟೆ.
ಹಿಂದೆ ಬಡಿತಾಳ.
ನಿನ್ನ ಬಡಿತ ನೋಡಲ್ಲಿ. ನಿನ್ನ ಬಡಿ ಯಾಕತ್ತ ನೋಡ. ನೋಡಲ್ಲಿ.
ಚಿಕ್ಕಮ್ಮನ ಬಡಿ ನೀನು, ಚಿಕ್ಕಮ್ಮನ ಬಡಿ ನೀನು.
ಯಾರು ಬ್ಯಾಡ್ರಿ ನಮಗ, ನಮ್ಮ ಚಿಕ್ಕಮ್ಮನೇ ಬೇಕು ನಮಗೀಗ.
ನಿಮ್ಮವ್ರು ಬಿಟ್ಟೆ.
ಹೋಗ್ಯಾನ ಯಾಕ ಊಟ ಕೊಡುವರಿ.
ಅಲ್ಲೇ ಬಿಡಿ, ಅಲ್ಲೇ ಬಿಡಿ.
ಯಾವಾಗ ಹಾಗತ್ತೆ?
ನಡ್ರಿ ನಡ್ರಿ ನಡ್ರಿ.
ಬಾಯ್ ಬಾಯ್.
ನಡ್ರಿ.
ನಡ್ರಿ, ಊಟ ಮಾಡಿ ನೋಡ್ರಿ, ಟೈಮಿಗೆ.
ಚಿಕ್ಕಪ್ಪ ಬರ ಬಾಯ್ ಬಾಯ್ ಗಂಜು ಇವೆಲ್ಲ.
ಏನು?
ಯಾಕ?
ನೋಡಿ ಬಂದೆ ಬಂದೆ.
ಆಕಿ ಕಟ್ಟೆ ಮಾಡ್ತಾನ ಸುಮಿತ್ರ, ಬಾ ಆಕಿ ಕರ್ಕೊತ ಆಕಿ.
ಹೌದಾ? ಪ್ಲಾಸ್ಟಿಕ್ ಒಬ್ಬಕ್ಕೆ ಅಕ್ಕಿ.
ಹೋಗತ್ಗ.
ನಗ್ಸಿಲ್ಲ ಆಕಿನ, ಆಕಿನ ಬಿಡಕತ್ತಾಳನ್ನ ನಗ್ಸಿಲ್ಲ, ಬಿಡಕತ್ತಾಳ ಹಂಗತರ ಮಾಡಿದ್ದಕ್ಕ ನೋಡಿಲ್ಲಿ.
ಅಕ್ಕಿನ ಬಡಿಯಕತ್ತಾಳ ಅಕ್ಕಿ.
ಚಿನ್ನಿ ಗಜ್ಜು ಆ? ಆತಗ.
ಅವಾಗ.
ಅಲ್ಲ, ನನಗೂ ಹಾಳಾಕ್ಬಿಡೋ, ನನ್ನ ಪಲ್ಯ ಬೇಡ.
ತಿನ್ ನೋಡ.
ಒಂದ್ ರೊಟ್ಟಿ ತಿನ್ ಗುರು, ಗುರು ಒಂದ್ ರೊಟ್ಟಿ ತಿನ್ರಿ.
ಬೇಡ.
ಚಿಕ್ಕಪ್ಪ ಹಾಕ್ಲೇನು?
ಇದ್ರ ನೀರ್ ಹಾಕ್ಯಾರಲ್ಲ.
ಸ್ವಲ್ಪ ಅದ ಅದ್ರಾಗ.
ನೀರ್ ಹಾಕ್ಯಾರಲ್ಲ.
ಹಾಕಿ ಪ್ಯಾಕ್ ಮಾಡಿ ಇಟ್ಟ ಅವ್ವ.
ನನ್ ನಿಮ್ ಚಿಕ್ಕಪ್ಪ ಇನ್ನೊಂದು ರೊಟ್ಟಿ ಹಾಕ.
ತಿಂತೀನಿ ತಡಿ, ಆರಾಮ.
ಇಷ್ಟು ಅಡ್ಗೆಗೆ ಏಟಾಗುತ್ತೆ?
ಇದನ್ನ ತಿನ್ಲೆ, ಅದನ್ನ ತಿನ್ಲೆ. ಏ, ನಿಂದೈತಿ. ನಾ ಸಾಕಾಗ್ಬಿಟ್ಟಿರ್ತೀನಿ ಮತ್ತೆ ಎಷ್ಟು ತಿಂದಾಟ.
ಮೊಸರು ಇದ್ರೆ ಹಾಕ್ಬೇಕಿಲ್ಲ.
ಯಾರಿಗೆ?
ಗುರುಗ.
ಏ, ಹಾಲು ರೊಟ್ಟಿ ತಿನ್ನಾಕತ್ತೇನ ಸರಿ, ನಿಮ್ಗೆ ಹಾಲು.
ಬೇಡ ಬೇಡ.
ಇದ್ರ ಮ್ಯಾಗಿನ ಮುಚ್ಚ.
ಅಯ್ಯೋ, ಕೇಳ್ತೀನ.
ನೀನೇ ತೆಗ್ದಿಯಲ್ಲ.
ಸ್ವಲ್ಪ ನಾ ಕುಡಿದು ನೋಡ್ತೀನಿ.
ಅಯ್ಯೋ.
ಸುಡ್ತಾವಯಪ್ಪ.
ಇದನ್ನ ಮುಚ್ಚ ತಗದ ಇದನ್ನ ಕ್ಯಾಪ್ ಎತ್ತಿ ಕುಡಿ ನೀರು.
ಹಾ.
ನೋಡು, ತಗೊಂಬಂದ್ ಕೂಡಲೇ ಬೋಣಿಗೆ ಮಾಡ್ಯಾನ ನಮ್ಮ ಅರ್ವಿನ್. ಮಿಗ್ಗೈತಿ.
ಆವಾಗ ತೋರ್ಸಿನ ಈಗ ನೋಡಕತ್ತಿ.
ನಾವಿದ್ದಾಗ
ಏ ಅಕ್ಕ, ಅದಾವ ನೀರು.
ಇನ್ನೊಂದು ತಟ್ಟಿದವ.
ಹಾ, ಹೋಗ ಹಾಕ್ಬಿಡು ನೀರು.
ಸ್ವಲ್ಪ ಅದಾವ, ಭಾಳ ಇಲ್ಲ. ಸರಿ ಅರ್ವಿನ್.
ಮತ್ತೆ ಅದಕ್ಕೆ ಇಟ್ಟಿದ್ದೆ ನಾನು.
ಏನು ಬೇಡ, ಅನ್ನ ಬೇಡ, ಗಿನ್ನ ಬೇಡ.
ಅನ್ನ ಬೇಡ, ಗಿನ್ನ ಬೇಡ.
ಏನ್
ಗಿನ್ನ ಇಲ್ರಿ. ಬೇಕಂದ್ರು.
ನೀರು ಕೈ ತಗೊಳ್ತೇನೆ ಸರ್.
ಅವಾಗಲಿಂದ ಹಸು ಇರೋಣಾಗತ್ತಾನ, ಏನ್ ಮಾಡ್ಲಿ?
ಏನು ಉಂಡೆ ಇಲ್ಲ ಅವ.
ಆಲೂ ಬೆಲ್ಲ ರೊಟ್ಟಿ ಮಾವು.
ನಾವೆಲ್ಲರೂ ಉಣ್ಣಾಕಂದ್ರ ಕನಿ ಕನವಲ್ವ ಅವಾಗ.
ಆ ಸಂಚ ನೀರು ನೋಡು.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಇವತ್ತು ರೊಟ್ಟಿ ಜೋಡಿ ಮೆಂತ್ಯ ಸೊಪ್ಪು ಐತಿ. ಬಿಸಿ ರೊಟ್ಟಿ ಜೋಡಿಕ್ಕಿಂತ ಕಟಕ್ ರೊಟ್ಟಿ ಜೊತೆ ಮೆಂತ್ಯ ಸೊಪ್ಪು ಹಿಂಗೆ ಮೊಸರು ಇತ್ತು ಅಂತಂದ್ರೆ ಇನ್ನೂ ಚೆನ್ನಾಗಿರ್ತೈತಿ. ಸೊ ಬರ್ರಿ, ನಿಮ್ಮ ಮನೆಗೆ ನೀವು ಸ್ಪೆಷಲ್ ಮಾಡಿದ್ರು ಊಟಕ್ಕೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ.
ಟಿ ಟಿ ಅಲ್ಲ, ಪಾನ್ ಪಟ್ಟಿ ಒಳಗಡ್ಡಿ ಟಿ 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 ಮಮ್ಮಿ ನೀನು ಹೊತ್ಕೊಳ್ಳಲ್ಲ ಮಮ್ಮಿ ನೀನು ಅನ್ನ.
ಟೀ ಬಿಟ್ಬಿಡು.
T T T.
Tea ಬಿಟ್ಲ.
T T ಅನ್ನ, ಟಿ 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 ಅನ್ನ. ಇವು ಮಾಡಿಲ್ಲಲ್ಲ, ಟಿ ಅಲ್ಲ ಹಾಕಿದ್ದು. ಟಿ ಟಿ ಅನ್ನ, T T T T T T ಅನ್ನ.
ಹಿಂಗ್ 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 ಮಾಡು.
ಹಿಂಗೆಲ್ಲ ಮಾಡ, T T T T T T T.
ಮಾಡ್ತಾ ಹೊಡಕಿ ಹಿಂಗ.
ಟೀ ಬಿಟ್ಬಿಡು ಚಿನ್ನಿ ನಿಮ್ಮ ಮಮ್ಮಿ ಜೊತೆ.
P P P P P P, ನಾ ಹಿಂಗ್ ಮಾಡ್ತೀನಿ.
ಟಿ ಟಿ ಅನ್ನ, ಪಾನ್ ಪಟ್ಟಿ ಒಳಗಡ್ಡಿ T T mummy.
P P P P P.
P P P P P P.
ಕೊಡು ಅವ್ರು ಕರಿಲ, ಈಗ ಬರ್ತಾಳ ನೋಡು ನಿನ್ ಕಡೆ.
ಬರ್ಲಕ್ಕಿ ಹೋಗ್ಲಕ್ಕಿ.
ಕರಿ.
ಯಾದ್ ನಿಂತ ಆಕಿ ಬರ್ಲಕ್ಕಿ.
ಈಗ ಕರಿ ನೋಡ್ತೀನಿ. ಅಲ್ಲ, ಕರಿ ಚಂದ.
ಹೋಗ ಹೋಗ, ಅಜ್ಜಿ ತಲೆ ಹೋಗ್ಲಿಲ್ಲ.
ನೋಡಲ್ಲಿ, ಕರಿ ಚಂದ ಕರಿ.
ಒಲೆ ಬೇಡ, ತೋರಿಸ್ತಾಳೆ.
ನೋಡಲ್ಲಿ ಹೋಗವಳ್ಳು. ಚಿಕನ್ ಬೇಕು ಈಗ? ಹಾ ಚಿನ್ನಿ.
ಹೋಗ್ ಮಮ್ಮಿ ತಲ್ಲಿ ಹೋಗು. ಅಲ್ಯಾ ಅಲ್ಯಾ ಹೋಗು, ಮಮ್ಮಿ ತಲ್ಲಿ ಹೋಗು ಹೋಗು.
ಎಡ ಬಂದಾಗ ಬೇಕು.
ಮಮ್ಮಿ ತಲ್ಲಿ ಹೋಗು.
ಮಮ್ಮಿ.
ನೋಡಲ್ಲೇ ಯಾವ ನಿಮ್ ಮುದ್ದಿನ ಚಿಕ್ಕಮ್ಮ ಹಾಕಿ ಯಾರು ಯಾರ್ದಕ್ಕೂ ಬರವಳ ನೋಡೋರ್ ಮಮ್ಮಿ ತಾಕ, ನಿಮ್ ತಾಕ.
ಹಿಡ್ಕ ಹಿಡ್ಕ, ಇಲ್ಲ ನಾ ಕರಿತೀನಿ ಬಾ.
ಈಗ ನಿಂದ್ರ ನೀನು, ನೀ ನಿಂದ್ರ.
ಏ ನಿಂದ್ರಲ್ಲ, ಹೆಂಗ ಬಾ.
ನೀ ಸೊಡೋ ಐತಿ ಈಗ ಬರ್ತಾ.
ಓಯ್ ಓಯ್.
ಹಾ, ಕರಿ.
ಬಾ ಬಾ ವನಿತಾ.
ಫೋನಿಗೆ.
ಏ ವನಿತಾ.
ಸರಿ ಏನೈತೆ ಇಲ್ಲಿ?
ಬಾರೆ. ಬಾ.
ಎದ್ದಿಂದ ಬರ್ತಾನ.
ಬಾ.
ಹ್ಞೂ, ವಿಚಾರ ಮಾಡಕತ್ತಾಳ.
ನೋಡಂದಿಲ್ಲ.
ನೋಡಲ್ಲೇ.
ಕಡೆ.
ಮತ್ ನಾನೇ ಎದ್ದು ನಿಂತಿದ್ದೆ, ನನ್ನ ಕಡೆ ಬರ್ಲಿಲ್ಲಲ್ಲ.
ಬಾ. ಬಾ. ಯಾರ್ದಲ್ಲ ನೀನಲ್ಲ ನೋಡ.
ಬಾ.
ಒಲ್ಲೆ ಚಿನ್ನಿ, ಮನ್ವಿತಾ.
ಅಲ್ಲಿ ಚಿಕ್ಕಮ್ಮದ ಸವಡಲ್ಲಿ.
ಚಪ್ಪಲಿ ಹೊಡ್ಕ.
ಅಯ್ಯೋ, ಅಲ್ಲಿ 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 ತಾತ ಒಲ್ಲಿಕ್ಕಿ ಒಲ್ಲೆ ತಾಕಿ ಈಗ.